ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಸೊ ಫೈನಲಿ ಆ ದಿನ ಬಂದೇ ಬಿಡ್ತು ನೋಡಿ. ಸಂಜೆ ನನ್ನ ಬೇಬಿ ಶವರ್ ಲಾಸ್ಟ್ ವ್ಲಾಗಲ್ಲಿ ನಾನು ಹಾಕಿದ್ದೆ, ಎಲ್ಲಿ ಹೋಗ್ತಾ ಇದ್ದೀವಿ ನಾವು, ಎಲ್ಲಿ ಹೋಗಿದ್ವಿ ನಾವು ಅಂತ. ಸೊ ಹುಬ್ಳಿಗೆ ಹೋಗಿದ್ದು ನಾವು ನೋಡಿ. ಸಂಜನಾ, ಕೀರ್ತಿ ದೀದಿ, ನಾನು ಫಸ್ಟ್ ಹೋದ ತಕ್ಷಣವೇ ಫ್ರೀ ಇದ್ವಿ, ಒಂದು 10-15 ಮಿನಿಟ್ಸು ಫೋಟೋಶೂಟ್ ಮಾಡ್ಕೊಳೋಣ ಅಂತ ಹೇಳಿ ಮಾಡ್ತಾಯಿದ್ವಿ. ಸಂಜನಾ ನೋಡಿ ಎಷ್ಟು ಮುದ್ದಾಗಿ ರೆಡಿಯಾಗಿದ್ದಾಳೆ. ಪರ್ಸ್ನಲಿ ನನಗೆ ಈ ಸ್ಯಾರಿ, ಅವಳು ಎರಡು ಸ್ಯಾರಿ ತೊಗೊಂಡಿದ್ಲು. ಒಂದು ತವ್ರ ಮನೆಯವರು ಕೊಡೋದು, ಒಂದು ಗಂಡನ ಮನೆಯವರು ಕೊಡಿಸೋದು. ಇದು ಗಂಡನ ಮನೆ ಸ್ಯಾರಿ, ಗೋಲ್ಡ್ ಆ್ಯಂಡ್ ಪಿಂಕ್ ಬಾರ್ಡ್ರು, ತುಂಬ ಚೆನ್ನಾಗಿ ಕಾಣ್ತಿತ್ತು. ಆಮೇಲೆ ಎಲ್ಲ ರೆಡಿ ಅವಳೇ ಆಗಿದ್ಲು. ಇವ್ರು ನೋಡಿ ಕೀರ್ತಿ ದೀದಿಯವರ ಮಮ್ಮಿ, ಕೀರ್ತಿ ದೀದಿಯವರ ಅಮ್ಮ ಎಲ್ಲೋ ಸ್ಯಾರಿಯಲ್ಲಿದ್ದಾರಲ್ಲ ಅವರು ಸಂಜನಾಗೆ ಅತ್ತೆ ಆಗಬೇಕು, ಸೋದರತ್ತೆ. ಹೀಗೆ ರಿಲೇಷನಲ್ಲೇ ತೊಗೊಂಡಿದ್ದು ಸಂಜನಂಗೆ. ಇವರು ಬಾಲು ಭೋಜಿ ಅಂತ, ಆದರ್ಶ, ಸಾರಿ ಅವ್ರ ಹೆಸರು ಆದರ್ಶ. ನಾವೆಲ್ಲ ಬಾಲು ಬಾಲು ಅಂತ ಕರಿತೀವಲ್ಲ, ಸೊ ಅದೇ ಬಾಯಲ್ಲಿ ಬಂದ್ಬಿಡುತ್ತೆ. ನೋಡಿ ಇಬ್ಬರು ಎಷ್ಟು ಚೆನ್ನಾಗಿ ಕಾಣ್ತಿದಾರಲ್ವ. ಈಗ ಒಂದೊಂದೇ ರಿಚುವಲ್ಸ್ ಸ್ಟಾರ್ಟ್ ಮಾಡ್ತಿದ್ದಾರೆ. ಫಸ್ಟು ತವ್ರ ಮನೆಯವರು ಉಡಿ ತುಂಬಬೇಕಲ್ವ, ಅದೇ ಆಂಟಿ ತುಂಬ್ತಾ ಇದ್ದಾರೆ ನೋಡ್ರಿ. ನಾನು ಆಂಟಿ ಜೊತೆ ಒಂದು ಫೋಟೋಸೇ ಇಲ್ಲೇನಪ್ಪ ಅಂದ್ಕೊಂಡಿದ್ದೆ. ಸೊ ಫೈನಲಿ ವಿಡಿಯೋನ ಕ್ಯಾಪ್ಚರ್ ಮಾಡ್ಕೊಂಡಿದ್ದಿತ್ತು. ಇವರು ಆಂಟಿ ಅಥಣಿಯಲ್ಲಿರ್ತಾರೆ. ಎಲ್ಲರೂ ಬಂದಿದ್ದರು ಅಥಣಿಯಿಂದ, ಅವ್ರ ಚಿಕ್ಕಮ್ಮ, ಅತ್ತೆ, ಕೀರ್ತಿ ದೀದಿ ಅವ್ರ ಫ್ಯಾಮ್ಲಿ ಎಲ್ಲರೂ ಬಂದಿದ್ದರು. ಚೆನ್ನಾಗಿತ್ತು ಎಲ್ಲರಿಗೂ ಮೀಟಾಗಿ. ತುಂಬ ದಿನನೇ ಆಗಿತ್ತು ಎಲ್ಲರಿಗೂ ಮೀಟಾಗಿ. ಇದೊಂದು ಫಂಕ್ಷನಲ್ಲಿ ಎಲ್ಲರ ಜೊತೆನೂ ಮೀಟ್ ಆದ್ವಿ. ಆಮೇಲೆ ಇವ್ರು ನೋಡಿ ರೇಣು ಮಾಮಿ, ಎಲ್ಲೋ ಸ್ಯಾರಿಯಲ್ಲಿ ಇದ್ದಾರಲ್ಲ ರೇಣು ಮಾಮಿ ಇವರು, ಅಂದರೆ ಸಂಜನಾ ಅವರ ಅತ್ತೆ, ಆದರ್ಶ ಪೌಜಿ ಇದ್ದಾರಲ್ಲ ಅವರಮ್ಮ. ನಮ್ಮ ಮನೆಯವ್ರಿಗೆ ಚಿಕ್ಕಪ್ಪ ಚಿಕ್ಕಮ್ಮ, ಸ್ವಂತ ಚಿಕ್ಕಪ್ಪ ಚಿಕ್ಕಮ್ಮನ ಮಗನ ಸೊಸೆಯ ಶ್ರೀಮಂತ ಕಾರ್ಯ. ಈಗ ನಿಮಗೆ ಎಲ್ಲರಿಗೂ ಗೊತ್ತಾಯಿತು ಅಂತ ಅಂದ್ಕೊತಿದ್ದೀನಿ. ನಮ್ಮತ್ತೆ ನೋಡಿ, ನಮ್ಮತ್ತೆನೂ ರೆಡಿಯಾಗಿ ನಿಂತಿದ್ದಾರೆ. ಸೊ ಆಮೇಲೆ ಎಲ್ಲರಿಗೂ ಒಬ್ಬೊಬ್ರಿಗೆ ಇಂಟ್ರೊಡ್ಯೂಸ್ ಮಾಡ್ತೀನಿ. ಇಲ್ಲಿ ಹುಬ್ಳಿ ಸೈಡು ಈ ಥರ ದಂಡಿ ಹಾಕೋದು ಒಂದು ಶಾಸ್ತ್ರ, ದಂಡಿ ಹಾಕಲೇಬೇಕು ಎಲ್ಲದಕ್ಕೂ. ನೋಡಿ ತವ್ರ ಮನೆ ಉಡಿ ಕೊಡ್ತಿದ್ದಾರೆ. ರೆಡಿ ಎಲ್ಲ ಸಂಜನಾನೇ ಮೇಕಪ್ ಎಲ್ಲ ಮಾಡ್ಕೊಂಡ್ಲು. ಆಮೇಲೆ ಹೇರ್ ಸ್ಟೈಲು ಹೋಗಿ ಹಾಕ್ಕೊಂಡು ಬಂದ್ಲು. ನೈಟು ನಾನು ಸ್ಯಾರಿ ಡ್ರೇಪ್ ಮಾಡಿದ್ನಲ್ಲ, ಸ್ಯಾರಿ ಒಂದು ವೇರ್ ಮಾಡಿಸಿದೆ ಅವಳಿಗೆ. ಚೆನ್ನಾಗಿ ಕಾಣ್ತಾ ಇದ್ಲು, ಮಸ್ತ್ ಕಾಣ್ತಾ ಇದ್ಲು.
ಅವ್ರದ್ದು ಮದುವೆ ಅನ್ಫಾರ್ಚುನೇಟಾಗಿ ಕೊರೋನಾ ಟೈಮಿಗೆ ಆಗಿಬಿಡ್ತು ಮದುವೆ. ಕೋವಿಡ್ ಇತ್ತಲ್ವಾ ಆವಾಗ, ಲಾಕ್ಡೌನು ಅದು ಇದು ಅಂತ ಆವಾಗ ಪಾಪ ಮದುವೆ ಭಾಳ ಸಿಂಪಲ್ಲಾಗಿ ಆಯ್ತು ಅವ್ರದ್ದು. ಅಂದರೆ ಇಷ್ಟೇ ರಿಸ್ಟ್ರಿಕ್ಷನ್ ಇತ್ತಲ್ವ, ಇಷ್ಟೇ ಜನ ಇರಬೇಕು, 50 ಜನ ಇರಬೇಕು, 100 ಜನ ಅಷ್ಟೇ ಇರಬೇಕು ಅಂತ ಹಾಗೆ ರಿಸ್ಟ್ರಿಕ್ಷನಲ್ಲಿ ಆಗಿದ್ದಂಥ ಮದುವೆ ಅವ್ರದ್ದು. ಹಾಗಾಗಿ ಬೇಬಿ ಶವರು ಫುಲ್ಲು ಮಸ್ತಾಗಿ ಗ್ರ್ಯಾಂಡಾಗಿ ಮಾಡಿದರು. ಚೆನ್ನಾಗಾಯಿತು ಬೇಬಿ ಶವರ್ ಮಾತ್ರ ಮಸ್ತಾಯಿತು. ಇವ್ರು ನೋಡಿ ನಮ್ಮ ರೇಣು ಮಾಮಿ ಮತ್ತು ವಿನಾಯಕ್ ಮಾಮ, ಭುವನು ಬಂದಿದ್ದ. ಸಮರ್ಥ್ ನೋಡಿ, ಸಮರ್ಥಗೂ ಈ ಥರನೇ ಬಟ್ಟೆ ಹಾಕಿದ್ದೆ ನಾನು, ರೆಡ್ಡಿ ಡ್ರೆಸ್ಸೇ ಹಾಕಿದ್ದೆ. ಬಟ್ ಫಂಕ್ಷನಲ್ಲಿ ಮಕ್ಕಳು ಕಿರಿಕಿರಿ ಮಾಡೋದು ಗೊತ್ತಲ್ಲ ಫ್ರೆಂಡ್ಸ್, ಎಷ್ಟು ಕಿರಿಕಿರಿ ಮಾಡ್ತಾರಂದರೆ ಏನು ನಾವು ಏನು ಹಾಕೋಬಾರ್ದು, ಅವರು ಏನು ಅವ್ರಿಗೂ ಏನು ಹಾಕಬಾರ್ದು. ಸಿಂಪಲಾಗಿ ಒಂದು ಡ್ರೆಸ್ ಹಾಕ್ಕೊಂಡಿರೋದು ಭಾಳ ಸುಖ ಅನಿಸುತ್ತೆ. ನಮ್ಮ ಅನನ್ಯನೂ ಅಷ್ಟೇ, ಅವಳು ನಾನು ಫಸ್ಟ್ ಟೈಮ್ ನೋಡಿದ್ದು ಅನನ್ಯ ಅತ್ತಿದ್ದು ಅಷ್ಟು ಕಿರಿಕಿರಿ ಮಾಡಿದ್ದು. ಅವಳು ತುಂಬಾ ಕಿರಿಕಿರಿ ಮಾಡ್ತಿದ್ಲು ಕೀರ್ತಿ ದೀದಿಗೆ. ನಮ್ಮ ಅತ್ತೆ ಕೆಲಸ ಏನು ಅಂದರೆ ಇಬ್ಬರು ಮಕ್ಕಳನ್ನು, ಇಬ್ಬರು ಅಂತೀನಿ ಸಾರಿ, 6 ಜನ ಮೊಮ್ಮಕ್ಕಳನ್ನು ನೋಡ್ಕೊಳ್ತಾ ಇರೋದು, ಅದೇ ಒಂದು ದೊಡ್ಡ ಕೆಲಸ ಆಗಿತ್ತು ಅವ್ರಿಗೆ. ಯಾಕಂದರೆ ಎಲ್ಲರೂ ಕೂಡಿದ್ರಲ್ಲ, ಹಾಗಾಗಿ ಎಲ್ಲರ ಜೊತೆಯೂ ಮಸ್ತಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಜನನೂ ಆಗಲೇ ಫುಲ್ಲು ಬಂದಿದ್ದರು. ಸಂಜನಾ ಡ್ರೆಸ್ ಚೇಂಜ್ ಮಾಡೋಕ್ಕೆ ಹೋಗಿದ್ಲು, ನಾನು ಸಂಜನಾ ಮೇಲ್ಗಡೆ ಹೋಗಿದ್ವಿ. ಈ ಕ್ಲಿಪ್ಪಿಂಗ್ಸ್ ಎಲ್ಲ ನಮ್ಮ ಗೋಲು ತೊಗೊಂಡಿದ್ದಾನೆ. ಎಲ್ಲರೂ ಬಂದಿರೋದು, ಎಲ್ಲರೂ ಬಂದಿದ್ದರು. ಅವ್ರು ಯಾರ್ಯಾರಿಗೆ ಕರೆದಿದ್ರಲ್ಲ ಎಲ್ಲರೂ ಬಂದಿದ್ದರು ನೋಡಿ. ಎಲ್ಲರ ಜೊತೆ ಮಾತಾಡ್ತಿರೋದು. ಅಲ್ಲಿ ಹಾಡು ಹಚ್ಚಿದ್ರಲ್ವ, ಸೊ ಸಮರ್ಥನು ಭುವನು ಡ್ಯಾನ್ಸ್ ಮಾಡ್ತಾಯಿದ್ರು. ಅವ್ರದ್ದು ಒಂದು ಗ್ಲಿಮ್ಸ್ ಇರಲಿ ಅಂತ ನಾನು ಆ್ಯಡ್ ಮಾಡಿದೆ. ನಾನು ನೋಡಿದೆ, ಇಲ್ಲ ಅಂದರೂ ಒಂದು 4-5 ನಿಮಿಷ ಮಾಡಿದ್ದಾರೆ. ನಾನು ಒಂದು 30 ಸೆಕೆಂಡ್ 40 ಸೆಕೆಂಡ್ ಅಷ್ಟೇ ಗ್ಲಿಮ್ಸ್ನ ತೊಗೊಂಡಿದ್ದೀನಿ. ನೋಡಿ ಡ್ರೆಸ್ ಚೇಂಜ್ ಮಾಡಿ ಬಂದಳು. ಇದೂ ಕೂಡ ತುಂಬ ಚೆನ್ನಾಗಿತ್ತು ಸ್ಯಾರಿ. ಡಾರ್ಕು ಗ್ರೀನಿಗೆ ರಾಣಿ ಪಿಂಕ್ ಕಲರ್ ಬಾರ್ಡ್ರು ಸ್ಯಾರಿ. ಆಮೇಲೆ ಭೌಜಿದು ಯಾವುದೋ ಪ್ಯಾಟ್ರನ್ ಹೇಳಿದ್ರು, ಮೇ ಬಿ ಜೋಧ್ಪುರಿ ಈ ಥರ ಹೇಳ್ದಂಗಿತ್ತು, ಜೋಧ್ಪುರಿ ಡ್ರೆಸ್ ಅಂತ. ನೋಡಿ ರೇಣು ಮಾಮಿ, ವಿನಾಯಕ್ ಮಾಮ, ಆಮೇಲೆ ಸಂಜನಾ ಅವ್ರ ಪಪ್ಪನ ಹೆಸರು ವಿನಾಯಕ್ ಅಂತಾನೆ, ಆಮೇಲೆ ಆಂಟಿ ಅಂಬಿಕಾ ಆಂಟಿ, ಎಲ್ಲರೂ. ಎಷ್ಟು ಚೆನ್ನಾಗಿದೆ ಅಲ್ವಾ ಫ್ರೇಮು. ಇವ್ರು ನೋಡಿ ನಮ್ಮ ಸುನೀತಾ ದೀದಿಯವರ ಅಪ್ಪಾಜಿ ವಸಂತ್ ಅಂಕಲ್ಲು. ಅಂಕಲ್ಗೂ ಭೇಟಿಯಾಗಿ ತುಂಬ ದಿನ ಆಗಿತ್ತು. ಇವ್ರು ಕೀರ್ತಿ ದೀದಿ ಅವರ ಅತ್ತೆ, ಕೀರ್ತಿ ದೀದಿ ಎಲ್ಲರೂ ಕೂತು ಮಾತಾಡ್ತಾ ಇದ್ವಿ, ಚಿಟ್ ಚಾಟ್ ಮಾಡ್ತಾ ಇದ್ವಿ. ಎಲ್ಲರೂ ಭೇಟಿಯಾಗೋದು ಫಂಕ್ಷನ್ಸಲ್ಲೇ ಅಲ್ವಾ, ಮಸ್ತಾಗಿ ಎಲ್ಲರ ಜೊತೆನೂ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಆಮೇಲೆ ನನಗೆ ಮತ್ತು ಸುನೀತಾ ದೀದಿಗೆ ಒಂದು ದೊಡ್ಡ ಕೆಲಸ ವಹಿಸ್ಬಿಟ್ಟಿದ್ರು ರೇಣು ಮಾಮಿ. ಏನಪ್ಪ ಅಂದರೆ ಬಂದವರಿಗೆಲ್ಲ ರಿಟರ್ನ್ ಗಿಫ್ಟಾಗಿ ಅವರು ಬ್ಲೌಸ್ ಪೀಸು, ಅರ್ಶಿನ ಕುಂಕುಮ ಕೊಟ್ಟು ಬ್ಲೌಸ್ ಪೀಸು ಪ್ಯಾಕ್ ಮಾಡಿದರು. ಸೊ ಎಲ್ಲರಿಗೂ ಒಂದೊಂದು ಕೊಡೋದು ರಿಟರ್ನ್ ಗಿಫ್ಟಾಗಿ ಅಂತ ನಿಲ್ಲಿಸಿದ್ರು. ಅದೇ ಕೊಡ್ಕೊತ ನಿಂತೀವಿ ನೋಡಿರಿ. ನಮ್ಮ ಜಗನ್ ಯಾವಾಗ ಯಾವಾಗ ಗ್ಲಿಮ್ಸ್ನ ತೆಗ್ದಿದ್ದಾನೋ ಗೊತ್ತಿಲ್ಲ. ನಾನು ಮನೆಗೆ ಬಂದಾಗೆ ಶಾಕ್ ಆದೆ, ಎಲ್ಲ ವಿಡಿಯೋ ಮಾಡಿದ್ದಾನೆ ಸದ್ಯ ಅಂತ. ನಾವು ಗಡ್ಬಡಿ ಗಡ್ಬಡಿಯಲ್ಲಿ ವಿಡಿಯೋಸ್ ಜಾಸ್ತಿ ಮಾಡಲೇ ಇಲ್ಲ. ಹಾಗಾಗಿ ಯಪ್ಪ ಏನು ನಾನು ಎಷ್ಟು ಆಸೆ ಇಟ್ಕೊಂಡಿದ್ದೆ ವ್ಲಾಗ್ ಮಾಡಲಿಕ್ಕೆ, ಏನಪ್ಪ ಮಾಡಲಿಲ್ಲ ಅಂತ. ಸೊ ನಾನು ಮಾಡುವಂಥ ಕೆಲಸ ನನ್ನ ಮಗ ಮಾಡಿದ್ದಾನೆ ಅಂತ ತುಂಬ ಹೆಮ್ಮೆ ಇದೆ. ಅವನಿಗೂ ರೂಢಿ ಆಗಿಬಿಟ್ಟಿದೆ, ಏನಾದರೂ ಇಂಪಾರ್ಟೆಂಟ್ ಇದ್ದರೆ ವಿಡಿಯೋ ಮಾಡಬೇಕು, ವಿಡಿಯೋ ಮಾಡ್ಕೋಬೇಕು ಅಂತ ಅವನಿಗೆ ಒಂದು ಮೈಂಡ್ ಫಿಕ್ಸ್ ಆಗಿದೆ. ಸೊ ನಾವು ಯೂಟ್ಯೂಬರ್ಸು, ನಾವೆಲ್ಲೇ ಹೋದ್ರೂ <laughs> ವ್ಲಾಗ್ ಮಾಡ್ಕೋಬೇಕು ಅನ್ನೋದು ಅವನದು ಮೈಂಡಲ್ಲಿ ಬಂದುಬಿಟ್ಟಿದೆ. ಇವ್ರು ನೋಡಿ ಸಂಜನಾ ಅವ್ರ ಮಾಮಿಯವರು ಬೆಳಗಾಮಲ್ಲಿರ್ತಾರೆ. ಎಲ್ಲರಿಗೂ ಬಂದಂಥ ಪ್ರತಿಯೊಂದು ಗೆಸ್ಟಿಗೂ ಬ್ಲೌಸ್ ಪೀಸ್ನ ಕೊಟ್ಟಿದ್ದಾರೆ. ಆದ್ರೂ ನಾವು 4 ಗಂಟೆ ತನಕನೂ ನಿಂತು ಕೊಟ್ವಿ. ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ನಾವು ಮಾಡಿದ್ವಿ. ಆಮೇಲೆ ಸಮರ್ಥು ಮತ್ತು ಪುನರ್ವಿ ತುಂಬ ಅಳೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು, ಯಾಕಂದರೆ ಹೊಟ್ಟೆ ಹಸಿವು ಆಯ್ತಲ್ಲ ಅವ್ರಿಗೆ. ಹಾಗಾಗಿ ನಾವು ಮತ್ತೆ ಮೇಲೆ ಹೋಗಿ ಅವರಿಗೆ ಊಟ ಮಾಡ್ಸೋಕ್ಕೆ ಹೋದ್ವಿ. ಈ ನಮ್ಮ ಕೆಲಸನ ಬೇರೆಯವ್ರಿಗೆ ಶಿಫ್ಟ್ ಮಾಡಿ ಹೋದ್ವಿ. ನೋಡಿ ಸಂಜನಾ ಆ್ಯಂಡ್ ಬಾಲುಬೋಜಿ ಎಷ್ಟು ಚೆನ್ನಾಗಿ ಕಾಣ್ತಿದಾರಲ್ವ ಇಬ್ಬರು. ನಾವು ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಸ್ಮಾಲ್ ಕ್ವಾಂಟಿಟಿಯಾಗಿ ಅವಳಿಗೊಂದು ಗಿಫ್ಟ್ ತಂದಿದ್ವಿ ಪ್ರೀತಿಯಿಂದ. ಸೊ ಅವಳಿಗೆ ಇಷ್ಟ ಆಗಿದೆ ಅಂದ್ಕೊತೀವಿ. ನೆಕ್ಸ್ಟ್ ಡೇ ಓಪನ್ ಮಾಡಿ ನೋಡಿದ್ಲು, ತುಂಬ ಚೆನ್ನಾಗಿದೆ ದೀದಿ ಅಂತ ಹೇಳಿದ್ಲು. ನೋಡಿ ನಮ್ಮ ಮನೆಯವರು ಸಮರ್ಥ, ಅವನಿಗಾಗಲೇ ನಿದ್ದೆ ಬಂದುಬಿಟ್ಟಿತ್ತು. ಆವತ್ತಿನ ದಿನ ನಿದ್ದೆನೂ ಮಾಡಿದ್ದಿಲ್ಲ ಅವನು. ಅವನದು ಒಂದು ಟೈಮ್ ಟೇಬಲ್ ಇದೆ, 1 ಗಂಟೆ 1:30ಗೆ ಮಲ್ಕೊಂಡ್ಬಿಡ್ತಾನೆ, ಆಮೇಲೆ 4 ಗಂಟೆಗೆ ಎದ್ದೇಳ್ತಾನೆ. ನೋಡಿ ಇದೆಲ್ಲ ನಮ್ಮ ಅಂಕಿತಾ ಜಗನಿಂದ ಕೆಲಸ, ಎಲ್ಲ ವಿಡಿಯೋ ತಕ್ಕೊಂಡಿದ್ದಾರೆ. ಆ್ಯಕ್ಚುಲಿ ಅವರಿಬ್ರಿಗೂ ದೊಡ್ಡ thanks ಹೇಳ್ಬೇಕು ನಾನು. ನಾನೆಲ್ಲಿ ವಿಡಿಯೋಸ್ ಏನೂ ಮಾಡೇ ಇಲ್ಲ ಅಂದ್ಕೊಂಡೆ, thank god ಎಲ್ಲ ಮಾಡಿದ್ದಾರೆ. ನೋಡಿ ನನ್ನ ಕಡೆಯಿಂದ ಅವಳಿಗೆ, ನನ್ನ ಕಡೆಯಿಂದ ಅಲ್ಲ, ಅವ್ರ ಮಾಮ ಸಚಿನ್ ಅವ್ರ ಕಡೆಯಿಂದ ಅವಳಿಗೊಂದು ಸ್ಮಾಲ್ ಗಿಫ್ಟ್. ಸೊ ಎಲ್ಲ ಹೆಣ್ಮಕ್ಳಿಗೂ ಇದು ಒಂದು ಸುಂದರವಾದ ಕ್ಷಣ ಅನ್ಬೋದು. ಮದರ್ಹುಡ್ ಅನ್ನೋದು, ತಾಯ್ತನ ಅನ್ನೋದು ಎಲ್ಲರಿಗೂ ಬರಲ್ಲ. ಬಂದ ಮೇಲೆ ಅದನ್ನು ನಾವು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿ ತೃಪ್ತಿಯಿಂದ ಅನುಭವಿಸ್ಬೇಕು. ಅದನ್ನು ಚೆನ್ನಾಗಿ ಎಂಜಾಯ್ ಮಾಡಿ ಸೇಫಾಗಿ ಇದ್ದು ಚೆನ್ನಾಗಿ ಡೆಲಿವರಿಯಾಗಿ ಆರೋಗ್ಯವಂತ ಮಗು ಹುಟ್ಟಲಿ ಅಂತ ನಮ್ಮ ವಿಶಸ್. ನನ್ನ ಕಡೆಯಿಂದ, ನಮ್ಮ ಮನೆಯವ್ರ ಕಡೆಯಿಂದ ನಿನಗೆ ಇದು ವಿಶಸ್ಸು. ಇದು ನೋಡಿ ಈಗ ಟ್ರೆಂಡ್ ಅಲ್ವಾ, ಅದು ಎಲ್ಲ ಬೋರ್ಡ್ ಇಟ್ಕೊಂಡು ಫೋಟೋ ತೆಗೆಯೋದು. ಸೊ ಎಲ್ಲರೂ ಅದೇ ಮಾಡ್ಕೊಂಡ್ವಿ ನೋಡಿ. ಅವಳು ಸಿಂಗಲ್ ಫೋಟೋಶೂಟ್ನ ಮಾಡ್ಕೊತಿದ್ದಾಳೆ. ಈ ಗ್ಲಿಮ್ಸ್ನ ಸುನೀತಾ ದೀದಿ ತಕ್ಕೊಂಡ್ಲು. ಅವಳಿಗೊಂದು ಮೆಮೊರಿ ಇರುತ್ತೆ ನನ್ನ ಯೂಟ್ಯೂಬಲ್ಲಿ ಅಂತ ನಾನು ಹಾಕಿದೆ. ಇದು ಎಲ್ಲ ಒಂದು ಕಡೆನೇ ಇರುತ್ತೆ ಅವಳಿಗೆ ನೋಡಲಿಕ್ಕೆ. ನಾಳೆ ಅವಳ ಮಗು ಬಂದ್ರೂ ತೋರಿಸ್ಬೋದು, ನೋಡಿ ಇಲ್ಲಿ ಬೇಬಿ ಶವರಿಂದೆಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಬಿಫೋರೇ ಹೇಳಿದ್ಲು ಸಂಜನಾ, ದೀದಿ ನೀವು ವಿಡಿಯೋ ಮಾಡಲೇಬೇಕು, ಮಾಡಿರಿ ಅಂತ. ನಾನು ಖುಷಿಯಿಂದ ಮಾಡಿದೆ. ಈಗ ಸಪೋರ್ಟ್ ಮಾಡೋರು ಇದ್ದೇ ಇರ್ತಾರಲ್ವ, ಖುಷಿ ಆಗುತ್ತೆ ನೋಡಿರಿ. ಇವ್ರು ನೋಡಿ ನಮ್ಮ ಮಾವರು. ನಮ್ಮ ಮಾವರಿಗೆ 4 ಜನ ಅಣ್ಣ ತಮ್ಮರು. ಒಬ್ಬರು ಮೊನ್ನೆ ಲಾಸ್ಟ್ ಇಯರ್ ಯುಗಾದಿ ಹಬ್ಬಕ್ಕೆ ತೀರ್ಕೊಂಡಿದ್ದಾರೆ. ಒಬ್ಬರು ಬಂದಿಲ್ಲ, ಅವ್ರಿಗೆ ಸ್ವಲ್ಪ ಹುಷಾರಿದ್ದಿದ್ದಿಲ್ಲ, ಬಂದಿಲ್ಲ. ಸೊ 3 ಜನ ಅವೈಲೇಬಲ್ ಇದ್ದರು, 3 ಜನನೂ ಫೋಟೋ ತೊಗೊತಿದ್ದಾರೆ ನೋಡಿರಿ. ನಮ್ಮ ಮಾವರೇ ದೊಡ್ಡವರು. ಆ ಕಡೆ ವೈಟ್ ಕುರ್ತಾ ಹಾಕಿದವರು ವಿನಾಯಕ್ ಮಾಮ. ಈ ಕಡೆ ಇನ್ನೊಬ್ಬರು ಪ್ಯಾಂಟ್ ಶರ್ಟ್ ಹಾಕಿದಾರಲ್ಲ ಅವರು ಸತೀಶ್ ಮಾಮ ಅಂತ. ಅವರು ಬಿಜಾಪುರದಲ್ಲಿ ಇರ್ತಾರೆ, ಇವರು ಹುಬ್ಳಿಯಲ್ಲಿ ಇರ್ತಾರೆ, ಇವರು ದಾವಣಗೆರೆಯಲ್ಲಿ ಇರ್ತಾರೆ. <laughs> ಸೊ 3 ಜನ ಅಣ್ಣ ತಮ್ಮರದು ಫೋಟೋ ತೆಗೆದ್ರು ನೋಡಿ. ನೆಕ್ಸ್ಟ್ ಎಲ್ಲ ಫಂಕ್ಷನ್ ಆದಮೇಲೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಹೀಗೆ ಫ್ಯಾಮ್ಲಿ ಫೋಟೋಸ್ ಎಲ್ಲ ತಗೊತಾ ಇದ್ದರು ನೋಡಿ. ಕೀರ್ತಿ ದೀದಿ, ಅನಿಲ್ ಬೋಜಿ, ಅಂಕಿತಾ ಗ್ರೂಪ್ ಫೋಟೋ ತೆಗಿತಿದ್ದಾರೆ. ನಮ್ಮ ಮನೆಯವ್ರು ಬೇಡಮ್ಮ ಸಿಂಗಲ್ ಫೋಟೋ ಸಿಂಗಲ್ ಫೋಟೋ ತೆಗಿಯೋಣ ಅವ್ರದ್ದು ಅಂತ ಹೇಳಿ ರೇಗಿಸ್ತಿದ್ರು ಅವಳಿಗೆ. ಆಮೇಲೆ ಅವ್ರ ಜೊತೆನೂ ಫೋಟೋ ತಗೊತಿದ್ದಾರೆ ನೋಡಿ. ಇವರು ನಮ್ಮ ನೆಕ್ಸ್ಟ್, ಈಗ ನಮ್ಮ ಮಾವರ್ದಾದ್ಮೇಲೆ ನೆಕ್ಸ್ಟ್ ಜನ್ರೇಷನ್ ನಮ್ಮ ಭಾವರೇ ಫಸ್ಟು. ಸೊ ಅನಿಲ್ ಬೋಜಿ, ಕೀರ್ತಿ ದೀದಿ ಫಸ್ಟು. ಕೀರ್ತಿ ದೀದಿ ನಮ್ಮ ಸರ್ವೋದಯ ಮನೆತನದಲ್ಲಿ ದೊಡ್ಡ ಸೊಸೆ. ಅವ್ರು ನೆಕ್ಸ್ಟು ಸುನೀತಾ ದೀದಿ, ನೆಕ್ಸ್ಟ್ ನಾನು, ನೆಕ್ಸ್ಟ್ ಸಂಜನಾ, ನೆಕ್ಸ್ಟ್ ಇನ್ನೊಬ್ಬಳು ಬರೋಳಿದ್ದಾಳೆ. ನೋಡೋಣ, ಇನ್ನೂ ಟೈಮ್ ಇದೆ ಬರೋಕ್ಕೆ. ನೋಡಿ ಇವರಿಬ್ರದ್ದು ಕಪಲ್ ಫೋಟೋಶೂಟ್ ಮಾಡ್ತಾ ಇದ್ದಾರೆ. ಈ ಥರ ಫಂಕ್ಷನ್ಸಲ್ಲಿ ಸ್ವೀಟ್ ಸ್ವೀಟ್ ಮೂಮೆಂಟ್ಸ್ನ ಕ್ರಿಯೇಟ್ ಮಾಡೋಕ್ಕಾಗೋದಲ್ವ. ಇದೆಲ್ಲ ಕ್ರೆಡಿಟು ಸುನೀತಾ ದೀದಿಗೆ ಹೋಗ್ಬೇಕು. ಅವಳು ಕುಂತು ವಿಡಿಯೋನ ಮಾಡ್ತಾಯಿದ್ಲು. ಎಲ್ಲ ಮೆಮೊರೀಸ್ ಇರುತ್ತೆ, ಸೇವ್ ಇರುತ್ತೆ ಅಂತ ನಾನು ಎಲ್ಲ ಹಾಕಿದ್ದೀನಿ. ಇವ್ರು ನೋಡಿ, ಇವ್ರು 3 ಜನನೂ ಅಣ್ಣ ತಮ್ಮವ್ರು ನಿಂತಿದ್ದಾರೆ. ನಮ್ಮ ಮನೆಯವರು ಬಾಲು ಬೋಜಿ, ಅನಿಲ್ ಬೋಜಿ, ಸುನಿಲ್ ಬೋಜಿ ಒಬ್ಬರು ಮಿಸ್ಸಿಂಗು, ಆಮೇಲೆ ಪ್ರಸನ್ನನೂ ಮಿಸ್ಸಿಂಗು. ಪ್ರಸನ್ನ ಬಿಜಾಪುರದಲ್ಲಿರ್ತಾರೆ, ಸುನಿಲ್ ಬೋಜಿ ಕೆಲಸ ಇತ್ತು ಅಂತ ಬರಲಿಲ್ಲ.
ಇವರಿಗೆ ಈ ಥರ ಡೆಕೋರೇಟ್ ಮಾಡಿ ಊಟಕ್ಕೆ ಬಡಿಸಿದ್ರು ಸಾಯಂಕಾಲ. ಊಟನೂ ಫ್ರೆಂಡ್ಸ್ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಮಸ್ತಾಗಿ ವೆರೈಟೀಸ್ ಮಾಡಿದರು. ತೋರಿಸ್ತಿದ್ದೀನಲ್ಲ ನೋಡಿ, ಊಟನೂ ಕೂಡ ತುಂಬ ಚೆನ್ನಾಗಿತ್ತು. ಆಮೇಲೆ ಫೈನಲಿ ಈವ್ನಿಂಗು ಎಲ್ಲ ಫಂಕ್ಷನ್ ಆದಮೇಲೆ ರೀಲ್ಸ್ ಟೈಮ್, ರೀಲ್ಸ್ ಟ್ರೈ ಮಾಡೋಣ ಅಂತ ಮಾಡಿದ್ವಿ. ಸೂಪರಾಗಿ ಬಂತು. ನಾನಂತೂ ಅಂದ್ಕೊಂಡೇ ಇದ್ದಿದ್ದಿಲ್ಲ ನಾವೆಲ್ಲ ಇಷ್ಟು ಚೆನ್ನಾಗಿ ರೀಲ್ಸ್ ಮಾಡ್ತೀವ ಅಂತ. ಯಾವ ರೀಲ್ಸು ಅಂತ ಕಮೆಂಟ್ ಮಾಡಿ ತಿಳಿಸಿ. ಸಿಂಹಾದ್ರಿ ಸಿಂಹ ಮೂವಿದು ಸಾಂಗ್ ಇದು. ಸೊ ಎಲ್ಲರೂ ಸೇರಿ ರೀಲ್ಸ್ ಮಾಡ್ತಾಯಿದ್ವಿ. ಇದು ಕಾಪಿರೈಟ್ಸ್ ಬರುತ್ತೆ ಅಂತ ನಾನು ಹಾಕಲಿಲ್ಲ, ಬಟ್ ಶಾರ್ಟ್ಸಲ್ಲಿ ಹಾಕಿರ್ತೀನಿ ನೋಡಿ, ಹೇಗನ್ನಿಸುತ್ತೆ ಅಂತ ಹೇಳ್ರಿ. ಆಮೇಲೆ ಲಾಸ್ಟಿಗೆ ಫೈನಲಾಗಿ ಎಲ್ಲರೂ ಸೇರಿ ಲಾಸ್ಟಿಗೆ ಎಂಡಿಗೆ ಇದು ಡ್ಯಾನ್ಸ್ ಮಾಡಿದ್ವಿ. ರೇಣು ಮಾಮಿನೂ ಕೂಡ ತುಂಬ ಅವರ ಇಮೋಷ್ನಲ್ನ ಕಂಟ್ರೋಲ್ ಮಾಡಿಕೊಂಡು ಇದ್ದರು. ಯಾಕಂದರೆ ನಮ್ಮ ಬಾಪು ಬೋಜಿನ ಕಳ್ಕೊಂಡು ನಾವು ಈಗ ಒಂದು 5 ಇಯರ್ಸ್ ಆಯಿತು. ಅವರು ಸೇಮ್ ನಮ್ಮ ಮನೆಯವ್ರ ಥರನೇ ಎನರ್ಜೆಟಿಕ್ಕಾಗಿ ಇರ್ತಿದ್ರು. ಸಡನ್ಲಿ ಆ್ಯಕ್ಸಿಡೆಂಟಲ್ಲಿ ಅವರು ನಮಗೆಲ್ಲ ಬಿಟ್ಟು ಹೋದರು. ಬಟ್ ಇವಾಗೂ ನೋಡಿ ನನಗೆ ಹೇಳ್ತಾನ ಅವ್ರಿಗೆ ನೆನ್ಸ್ಕೊಂಡ ತಕ್ಷಣ ಇಮೋಷ್ನಲ್ ಆಗ್ತಾಯಿದ್ದೀನಿ. ಬಟ್ it's okay, ಅವರು ನಮ್ಮ ಜೊತೆನೇ ಇದ್ದು ಫಂಕ್ಷನನ್ನು ತುಂಬ ಚೆನ್ನಾಗಿ ಎಲ್ಲ ನೆರವೇರಿಸ್ಕೊಟ್ರು. ಈಗ ನಮ್ಮ ಮನೆಯವ್ರು ಹೆಂಗೆ ಮಾಡ್ತಿದಾರಲ್ಲ ಎಲ್ಲರ ಜೊತೆನೂ ಸೇರಿ, ಅವರು ಸೇಮ್ ಅದೇ ಥರನೇ ಇದ್ದರು. ಎಲ್ಲರ ಜೊತೆನೂ ಜೋಯಲಾಗಿ ಮಸ್ತಾಗಿ ಎಲ್ಲರ ಜೊತೆನೂ ಎಂಜಾಯ್ ಮಾಡ್ಕೊತ ಫುಲ್ಲು ಮಸ್ತಾಗಿ ಡ್ಯಾನ್ಸ್ ಮಾಡಿದರು, <laughs> ಮಾಡ್ತಿದ್ರು. ಇರಲಿ, ನಮ್ಮ ಜೊತೆನೇ ಇದ್ದಾರೆ ಅವರು, ಎಲ್ಲೂ ಹೋಗಿಲ್ಲ. ನೋಡಿ, ಕೀರ್ತಿ ದೀದಿ, ನಮ್ಮ ಮನೆಯವರು, ರಾಣಿ, ಸುನೀತಾ ದೀದಿ, ನಾನು, ರೇಣು ಮಾಮಿ, ನಮ್ಮ ಎರಡು ಮಕ್ಕಳು ಎಲ್ಲರೂ ಸೇರಿ ಡ್ಯಾನ್ಸ್ ಮಾಡಿದ್ವಿ ಲಾಸ್ಟಿಗೆ. ಚೆನ್ನಾಗಿ ಅನಿಸುತ್ತೆ ಅಲ್ವಾ ಈ ಥರ ಫಂಕ್ಷನ್ಸಲ್ಲಿ ಎಲ್ಲರೂ ಸೇರಿ ಇರೋದು, ಎಂಜಾಯ್ ಮಾಡೋದು. ಅವಳು ಸಂಜನಾ ಎಲ್ಲರಿಗೂ ಎಳ್ಕೊಂಡು ಎಳ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ಲು. ನನಗೆ ಹೆದರಿಕೆ ಆಗ್ತಿತ್ತು, ಮೆಲ್ಲಕ್ಕೆ ಮೆಲ್ಲಕ್ಕೆ ಅಂತಿದ್ದೆ. ಬಾಬಾ ಅವಳು ಫುಲ್ ಎಕ್ಸೈಟ್ಮೆಂಟಲ್ಲಿ ಎಂಜಾಯ್ ಮಾಡಿದ್ಲು. ಮಸ್ತ್ ಅನ್ನಿಸ್ತು. ಹೇಗೆ ಅನ್ನಿಸ್ತಿದೆ ವಿಡಿಯೋ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಈ ಥರ ಆಯಿತು ನೋಡಿ ಬೇಬಿ ಶವರು. ನೋಡಿ ಎಲ್ಲರೂ ನಾವು ಈ ಥರ ಫೋಟೋ, ಇದು mom to be, dad to be, ಬುವಾ to B, Chacha to B, ಆ ಥರ ಎಲ್ಲ ಫೋಟೋಸ್ ಇಟ್ಕೊಂಡು, brother to be, sister to be ಎಲ್ಲ ಫೋಟೋಸ್ ಅದು ಸ್ಟಿಕ್ಸ್ನ ಇಟ್ಕೊಂಡು ಫೋಟೋ ತಕ್ಕೊಂಡ್ವಿ. ಮಸ್ತಿತ್ತು. ಇದೆಲ್ಲ ನಮ್ಮದು ಗ್ರೂಪ್ ಫೋಟೋ ನೋಡಿ. ಫೋಟೋಸೇ ಬೇರೆ ಇದ್ವು, ಹಂಗಾಗಿ ಮತ್ತೆ ಫೋಟೋಸ್ನ ಸಹಿತ ನಾನು ಆ್ಯಡ್ ಮಾಡಿದೆ. ಬಟ್ ಸುನಿಲ್ ಬೋಜಿ ಒಬ್ಬರು ಮಿಸ್ಸಿಂಗು. ಇರಲಿ, ಅವ್ರ ಕೆಲಸ ಇತ್ತು ಅಂತ ಬರಲಿಲ್ಲ.
ಇವರಿಬ್ಬರು ನೋಡಿ, ನಮ್ಮ ಗೌಡ್ರು ಇಬ್ಬರು ಎಷ್ಟು ಚೆನ್ನಾಗಿ ರೆಡಿಯಾಗಿದ್ದರು. ಸಮರ್ಥ ಕೂಡ ಸೇಮ್ ಡ್ರೆಸ್ ಹಾಕಿದ್ದ, ಬಟ್ ಹೇಳಿದ್ನಲ್ಲ ತುಂಬ ಇರಿಟೇಟ್ ಆಗ್ತಿತ್ತು ಅವನಿಗೆ, ಹಾಗಾಗಿ ತೆಗ್ದೆ. ಇದು ಇವರು ಸಪ್ರೇಟಾಗಿ ಫೋಟೋಶೂಟ್ನ ಮಾಡಿಸಿದ್ರು. ಇದು ಕೂಡ ತುಂಬ ಚೆನ್ನಾಗಿ ಬಂದಿದ್ದಾವೆ ಫೋಟೋಸು. ಒಂದು ವೆಸ್ಟರ್ನ್ ವೇರಲ್ಲಿ, ಒಂದು ಟ್ರೆಡಿಷ್ನಲ್ ವೇರಲ್ಲಿ ಮಾಡಿಸಿದ್ದಾರೆ. ಚೆನ್ನಾಗಿ ಬಂದಿದೆ ಫೋಟೋಸು, ಒಂದು ಮೆಮೊರಿ ಇರುತ್ತೆ ಅಂತ ಹಾಕಿದೆ. ಹೇಗನ್ನಿಸ್ತು ನಮ್ಮ ಹುಬ್ಳಿ ಸೈಡಿನ ಶ್ರೀಮಂತ ವ್ಲಾಗ್ ಅಂತ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ವ್ಲಾಗಲ್ಲಿ. Thank you.